ನಾನು ನೂತನವಾಗಿ ಈ ಟ್ರಸ್ಟ್ ಕಮಿಟಿ ಚೇರ್ಮನ್ ಅಂತ ಹೇಳ್ಕೊಂಡು ಹೇಳಿ ಒಂದು ಅಧಿಕಾರವನ್ನು ತಗೊಂಡಿದ್ದೆ. ಬಟ್ ಇದಕ್ಕೆ ನಾನು ಮೊಟ್ಟ ಮೊದಲೇದು ಪರಿಸರ ಸಲುವಾಗಿ ಪ್ರಾಮುಖ್ಯತೆಯನ್ನು ಕೊಟ್ಟು ಪ್ಲಾಸ್ಟಿಕ್ಕನ್ನು ಹೆಚ್ಚು ಉಪಯೋಗ ಆಗಲಾರ್ದಂಗೆ ಮಾಡಬೇಕು ಅನ್ನುವಂಥ ಪ್ರಯತ್ನದೊಳಗೆ ನಾವಿದ್ದೀವಿ. ಅದು ಪ್ರಾರಂಭವಾಗಿ ನಮ್ಮಿಂದಲೇ ಶುರುವಾಗಬೇಕು ಈ ಪ್ರಕ್ರಿಯೆ ಅಂತ ತಿಳ್ಕೊಂಡು ಹೇಳಿ ನಮ್ಮ ಪ್ರಾಕಾರದೊಳಗೆ ನಮ್ಮ ದೇವಸ್ಥಾನದಿಂದ ಯಾವುದೇ ಒಂದು ಪ್ಲಾಸ್ಟಿಕ್ ಪ್ರಸಾದ ರೂಪವಾಗಿ ಕೊಡುವಂಥದ್ದನ್ನು ಮಾಡ್ತಾ ಇಲ್ಲ. ಎರಡನೇದು, ಸಾಧ್ಯದಷ್ಟು ಅನುಕೂಲತೆಗಳನ್ನು ಮಾಡಿಕೊಡಬೇಕು ಅನ್ನುವಂಥದ್ದು ಎಲ್ಲ ನಮ್ಮ ಜಾತ್ರಾ ಕಮಿಟಿ ಅಥವಾ ನಮ್ಮ ಟ್ರಸ್ಟ್ ಕಮಿಟಿ ಅಥವಾ ಪಂಚಾಯತಿ ಇವರ ಸಹಕಾರದೊಂದಿಗೆ ಪ್ರತಿ ವರ್ಷ ಮಾಡೇ ಮಾಡ್ತಾರೆ. ಆದರೆ ಇನ್ನೂ ಸ್ವಲ್ಪ ಹೆಚ್ಚಿಂದು ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಅವ್ರ ಜೊತೆಗೆ ಒಂದು ವಿಚಾರ ಮಾಡೀವಿ. ಮುಖ್ಯವಾಗಿ ನಮ್ಮದು ಪಾರ್ಕಿಂಗ್ ಭಾಳ ದೂರ ಮಾಡ್ತಿದ್ರು, ಅವ್ರು ತಮ್ಮದೇ ಇದ್ರ ಪ್ರಕಾರ ಮಾಡ್ತಿದ್ರು. ಬಟ್ ನಾವು <clears throat> ಇನ್ನೊಂದು ಸ್ವಲ್ಪ ದೇವಸ್ಥಾನದ ಸಮೀಪ ಬರಬೇಕು, ಮಾತೆಯರು ಮಕ್ಕಳು ಎಲ್ಲರೂ ನಡ್ಕೋತ ಬರಬೇಕಾದ್ರೆ ಭಾಳ ಕಷ್ಟ ಆಗ್ತಿತ್ತು. ಅದಕ್ಕಾದರೂ ಕೂಡ ಅವರು ಅನುಕೂಲ ಮಾಡಿದ್ದಾರೆ. ಮತ್ತು ಇನ್ನು ನೀರಿಂದ ಅನುಕೂಲ ಮಾಡಿದ್ದಾರೆ. ನೀರನ್ನು ಮುಖ್ಯವಾಗಿ ಬೇಕು. ಮತ್ತು ಈ ಸರಿ ಅದು ನಾವು ಮುಂಚಿತವಾಗಿ ಅವ್ರಿಗೆ ತಿಳಿಸಿದ್ದರಿಂದ ಈ 2 ವರ್ಷದಿಂದ ಏನಾಗ್ಬಿಟ್ಟಿತ್ತು, ಜಾತ್ರೆ ಶುರುವಾಗುವಾಗ ಬಿಟ್ಟರು, ಬಟ್ ಜಾತ್ರೆ ಮುಗಿದ ಮೇಲೆ ನೀರು ಬಂತು. ಬಟ್ ಈ ಸರಿ ನಾವು ಅವ್ರಿಗೆ ವಿನಂತಿ ಮಾಡಿದಾಗ ಈಗಾಗಲೇ ನೀರು ಬರುವಂಥ, ಮುಖ್ಯವಾಗಿ ನೀರು ಎಲ್ಲರಿಗೂ ಬೇಕು. ನೀರು ಒಂದು ನೀರಿನ ವ್ಯವಸ್ಥೆ ಇತ್ತು ಅಂದರೆ ಸ್ವಚ್ಛತೆ ಮತ್ತು ಸ್ನಾನ ಮತ್ತು ಈ ದೃಷ್ಟಿಯಿಂದ ನಾವು ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲ ಕಡೆಯೂ ಮಾಡಿದ್ದೀವಿ. RO water system ನಮ್ಮ ಕಡೆಯೂ ಒಂದು 2-3 ಕಡೆ ನಾವು ಮಾಡಿಕೊಂಡಿವಿ.